ಹಾಯ್ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ಬಂದುಬಿಟ್ಟು ನಿಮಗೆ ಒಂದು ಕ್ಯಾರೆಟ್ ಚಟ್ನಿ ಮಾಡಿ ತೋರಿಸ್ತೀನಿ. ಇಲ್ಲಿ ಕ್ಯಾರೆಟ್ ಚಟ್ನಿ ಮಾಡೋಕ್ಕೆ ಏನೇನು ತೊಗೊಂಡಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ನಾಲ್ಕು ಕ್ಯಾರೆಟ್ ತೊಗೊಂಡಿದ್ದೀನಿ, ಒಂದು ಮೂರರಿಂದ ನಾಲ್ಕೈದು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಒಂದು ಎರಡು ಕಡ್ಡಿ ಕರಿಬೇವು ತೊಗೊಂಡಿದ್ದೀನಿ, ಒಂದು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಅದನ್ನೆಲ್ಲ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಥರ ಆದರೆ ಸಾಕು. ತುರಿಬೇಕು ತುರಿಬೇಕು ಅನ್ನೋರು ತುರೀರಿ, ತುರಿದ್ರೆ ಅದರದ್ದು ಟೇಸ್ಟ್ ಬೇರೆಯೇ ಬರುತ್ತೆ. ಅದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಒಂದು ಅಡಿಕೆಯಷ್ಟು ಬೆಲ್ಲ ತೊಗೊಂಡಿದ್ದೀನಿ, ಒಂದು ಸ್ವಲ್ಪನೇ ಜೀರಿಗೆ ತೊಗೊಂಡಿದ್ದೀನಿ, ಜಾಸ್ತಿ ತೊಗೊಂಡಿಲ್ಲ. ಬೆಳ್ಳುಳ್ಳಿ ಹೆಸರನ್ನ ಬಿಡಿ ಮಾಡಿ ಇಟ್ಕೊಂಡಿದ್ದೀನಿ.
ಅಲ್ಲಿ ಎಲ್ಲನೂ ಜೋಡಿಸ್ಕೊಂಡು ಇಟ್ಕೊಂಡಿದ್ದೀನಿ ನಾನು, ಈಸಿ ಆಗುತ್ತೆ ಅಂತ ಜಾರ್ ಒಳಗಡೆ ಹಾಕೋಕ್ಕೆ.
ಇಲ್ಲಿ ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ, ಕ್ಯಾರೆಟ್ನ ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ, ಹಾಕೋತಾ ಇದ್ದೀನಿ. ನೋಡ್ಬೋದು ನೀವು, ಒಂದೊಂದಾಗಿ ನಾನು ಸೇರಿಸ್ಕೊತಾ ಹೋಗ್ತೀನಿ ತೋರಿಸ್ಕೊತ. ಮೆಣಸಿನ್ಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದಕ್ಕೆ ಸೇರಿಸ್ತಾ ಇದ್ದೀನಿ. ಇಲ್ಲಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಖಾರ ಹಾಕ್ಕೊಳ್ಳಿ. ನಾನು ಮೂರರಿಂದ ನಾಲ್ಕು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಇಲ್ಲಿ ಬೆಳ್ಳುಳ್ಳಿನ ಆ್ಯಡ್ ಮಾಡ್ತಾಯಿದ್ದೀನಿ ಇವಾಗ. ಬೆಳ್ಳುಳ್ಳಿ ಹೆಸರು ನಾನು ಹೀಟ್ ಜಾಸ್ತಿ ಇದೆ, ಬಿಸಿಲು ದಿನ ಇದೆ ಅಂತ ಕಮ್ಮಿ ಹಾಕೋತಾ ಇದ್ದೀನಿ ಬೆಳ್ಳುಳ್ಳಿನ, ಇಲ್ಲಾಂದರೆ ಜಾಸ್ತಿ ಹಾಕೋತಾ ಇದ್ದೆ ಸ್ವಲ್ಪ. ನಿಮ್ಗೆ ಎಷ್ಟೆಷ್ಟು ಬೇಕೋ ಅಷ್ಟು ಅಳತೆಗೆ ಹಾಕ್ಕೊಳ್ಳಿ. ನಾನು ಸ್ವಲ್ಪ ಸ್ವಲ್ಪ ತೊಗೊಳ್ತಾ ಇರೋದು ಇಲ್ಲಿ, ಕಮ್ಮಿ ಇದೆ ಅಂತ. ಜಾಸ್ತಿ ಮಾಡೋರು ಜಾಸ್ತಿ ತೊಗೊಂಡು ಮಾಡ್ಕೊಳ್ಳಿ. ನಾನಿಲ್ಲಿ ಬೆಲ್ಲನೇ ಆ್ಯಡ್ ಮಾಡ್ತಾಯಿದ್ದೀನಿ ನೋಡ್ಬೋದು. ಇಷ್ಟು ಬೆಲ್ಲ ಆದರೆ ಸಾಕು, ಜಾಸ್ತಿ ಹಾಕೋಕೆ ಹೋಗಬೇಡಿ. ಜಾಸ್ತಿ ಹಾಕಿದರೆ ರುಚಿ ಜಾಸ್ತಿ ಬಂದುಬಿಡುತ್ತೆ. ನೋಡ್ಕೊಂಡು ಹಾಕ್ಕೊಳ್ಳಿ ಬೆಲ್ಲನ. ಜೀರಿಗೆ ಹಾಕೋತಾ ಇದ್ದೀನಿ, ಜೀರಿಗೆನ ಸ್ವಲ್ಪನೇ ಆ್ಯಡ್ ಮಾಡ್ತಾ ಇರೋದು ಇಲ್ಲಿ, ಎಲ್ಲ ಸ್ವಲ್ಪ ಸ್ವಲ್ಪನೇ ಹಾಕುತ್ತಾ ಹಾಕೋತಾ ಇದ್ದೀನಿ ನಾನಿಲ್ಲಿ. ಕ್ಯಾರೆಟ್ ಚಟ್ನಿ ಮಾಡೋದು ತುಂಬ ಈಸಿ. ಬೇಕು ಅಂದರೆ ಕಲ್ಲಲ್ಲಿ ಜಜ್ಕೋಬೋದು ನೀವು, ಇನ್ನೂ ಚೆನ್ನಾಗಿ ಬರುತ್ತೆ ರುಚಿ. ನಾನು ಕಲ್ಲಲ್ಲಿ ಮಾಡ್ಕೋತಾ ಇಲ್ಲ, ಮಿಕ್ಸಿಗೆ ಹಾಕೋತಾ ಇದ್ದೀನಿ. ಉಪ್ಪು ಆ್ಯಡ್ ಮಾಡ್ತಾಯಿದ್ದೀನಿ ನೋಡ್ಬೋದು. ನಿಮ್ಗೆ ಎಷ್ಟು ಬೇಕೋ ರುಚಿಗೆ ಅಷ್ಟು ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೊಳ್ಳಿ. ನಾನು ಮಿಕ್ಸಿ ಜಾರಿಗೆ ಹಾಕೋತೀನಿ, ತೋರಿಸ್ತೀನಿ ನಿಮಗಿಲ್ಲಿ. ಮಿಕ್ಸಿ ಜಾರಿಗೆ ಹಾಕೊಂಡಾಗ ಅದನ್ನು ಓಪನ್ ಮಾಡಿಬಿಟ್ಟು ಒಂದು ಸ್ವಲ್ಪ ಅವಾಗವಾಗ ಸ್ಪೂನ್ ತೊಗೊಂಡು ಕೆಳಗಡೆ ಇರೋದು ಮೇಲ್ಗಡೆ, ಮೇಲ್ಗಡೆ ಇರೋದು ಕೆಳಗಡೆ ಮಾಡ್ಕೊಳ್ಳಿ. ಯಾಕಂದರೆ ದಪ್ಪ ದಪ್ಪ ಎಲ್ಲ ಮೇಲ್ಗಡೆ ಇರುತ್ತೆ. ನೋಡ್ಕೊಂಡು ನೋಡ್ಕೊಂಡು ನೀವು ಸ್ಪೂನಿಂದ ಮೇಲ್ಗಡೆ ಕೆಳಗಡೆ ಅದನ್ನು ನೀಟಾಗಿ ಇದು ಮಾಡ್ಕೊಳ್ಳಿ. ಇಲ್ಲಿ ತೋರಿಸ್ತಾ ಇದ್ದೀನಿ, ಈ ಥರ ಆಗಿದೆ. ಇವಾಗ ನಾನು ಸರ್ವ್ ಮಾಡೊಂದು ಬೌಲ್ಗೆ ಸರ್ವ್ ಮಾಡಿ ತೋರಿಸ್ತಿ ತೋರಿಸ್ತೀನಿ. ರುಚಿನೂ ಹಂಗೆ ಇರುತ್ತೆ. ನೀವು ಜೋಳದ ರೊಟ್ಟಿ ಜೋಡ, ಚಪಾತಿ ಜೋಡ ಎಲ್ಲ ನೆಂಚ್ಕೊಳ್ಳೋಕೆ ಚೆನ್ನಾಗಿರುತ್ತೆ ಚಟ್ನಿ. ಯಾವುದೇ ಚಟ್ನಿ ಮಾಡಿದರೂ ತುಂಬ ನುಣ್ಣಗಾಗಿ ರುಬ್ಬಕ್ಕೆ ಹೋಗಬೇಡಿ, ಈ ಥರನೇ ಇರಬೇಕು ಗರಿ ಗರಿಯಾಗಿ, ಆವಾಗ ಟೇಸ್ಟ್ ಬರುತ್ತೆ. ಕ್ಯಾರೆಟ್ ಚಟ್ನಿ ರೆಡಿಯಾಗಿದೆ ಇಲ್ಲಿ. Thank you so much. Share ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.